ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವಾಗ ಮಳವಳ್ಳಿ ತಾಲೂಕಿನ ಬಿಜಿಪುರ ಹೋಬಳಿಯ ಸರಗೂರು ಗ್ರಾಮದ ಬಳಿ ಇದ್ದೀನಿ ನೋಡಿ, ಹೊಸಮಠ ಸರಗೂರು. ನಿಮಗೆ ನೋಡಿ ಈ ಒಂದು ಹೊಸಮಠ ಶ್ರೀ ಕ್ಷೇತ್ರ ಇದೆಯಲ್ಲ, ಇದ್ರ ಬಗ್ಗೆ ನಮಗೆ ಸಾಕಷ್ಟು ವಿಚಾರಗಳನ್ನ ಶ್ರೀಯುತ ಸುರೇಶ್ ಅವರು ತಿಳಿಸ್ಕೊಡ್ತಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ.
ಶರಣ ಶರಣಾರ್ಥಿಗಳು ಸರ್, ಬನ್ನಿ ಸರ್, ಬನ್ನಿ ನಮ್ಮ ಮಠಕ್ಕೆ ಆಗಮಿಸಿ.
ಸರ್ ನಮಸ್ಕಾರ ಸರ್.
ನಮಸ್ಕಾರ
ಸರ್, ಏನು ಇವತ್ತು ವಿಶೇಷ ಏನಾರು ಕಾರ್ಯಕ್ರಮ ಇದೆಯಾ?
ನಾವು ಪ್ರತಿ ತಿಂಗಳು ಹುಣ್ಣಿಮೆಯಲ್ಲಿ ಶ್ರೀಮಠದಲ್ಲಿ ಒಂದಲ್ಲ ಒಂದು ಕಾರ್ಯಕ್ರಮಗಳು ನಡ್ಕೊ ಬರ್ತಾ ಇದೆ. ಈ ಬಾರಿ ನಮ್ಮ ಶ್ರೀಮಠದ ಶ್ರೀ ನಂಜುಂಡೇಶ್ವರ ಸೇವಾ ಪ್ರತಿಷ್ಠಾನ ಹಾಗೂ ಮಳವಳ್ಳಿಯ ಬೆಳದಿಂಗಳಲ್ಲಿ ಶರಣರ ಚಿಂತನ ಮಂಥನ ಸಮಿತಿಯ ವತಿಯಿಂದ ಸಂಯುಕ್ತಾಶ್ರಯದಲ್ಲಿ ಕಳೆದ 2 ತಿಂಗಳುಗಳಿಂದ ನಾವು ಇಲ್ಲಿ ಹುಣ್ಣಿಮೆಯ ದಿನ ಸಾಮೂಹಿಕ ಇಷ್ಟಲಿಂಗ ಪೂಜೆಯನ್ನು ಹಮ್ಮಿಕೊಂಡಿದ್ದೇವೆ. ಸಾಮೂಹಿಕ ಇಷ್ಟಲಿಂಗ ಪೂಜೆ ಕೇವಲ ಹುಣ್ಣಿಮೆಯಲ್ಲಿ ಮಾಡೋದಲ್ಲ, ಪ್ರತಿನಿತ್ಯವೂ ಕೂಡ ಇಲ್ಲಿ ನಡೆಯುವಂಥ ಬರುವಂಥ ಭಕ್ತರೆಲ್ಲರೂ ಕೂಡ ಆಗಮಿಸ್ತಾರೆ. ಸುಮಾರು 10ರಿಂದ 15 ಮಂದಿ ಬಂದು ಇಷ್ಟಲಿಂಗ ಪೂಜೆಯನ್ನು ಮಾಡ್ಕೊಂಡು ಹೋಗೋದ್ರ ಜೊತೆಗೆ ಪ್ರಸಾದವನ್ನು ಕೂಡ ಸ್ವೀಕಾರ ಮಾಡ್ಕೊಂಡು ಹೋಗ್ತಾರೆ. ನಮ್ಮ ಶ್ರೀಮಠ ತುಂಬ ಇತಿಹಾಸ ಪ್ರಸಿದ್ಧವಾದಂಥ ಮಠ, ಹೊಸ ಮಠ ಅಂತ ಹೇಳಿ.
ಸರ್, ಹೊಸ ಮಠ ಅನ್ನೋ ಒಂದು ಹೆಸರು ಏನಕ್ಕೆ ಸರ್? ಹೊಸ ಮಠ ಅಂದರೆ ಏನು ಸರ್?
ಈ ಸರಗೂರಿನ ಮೊದಲಿನಿಂದಲೂ ಕೂಡ ಸಾವಿರಾರು ವರ್ಷಗಳಿಂದಲೂ ಕೂಡ ಈ ಮಠ ಬಂದಿದೆ. ಮೊದಲು ಹಳೆಯ ಮಠ ಗ್ರಾಮದಲ್ಲಿ ಇಲ್ಲೇ 1 ಕಿಲೋಮೀಟರ್ ದೂರದಲ್ಲಿರುವ ಸರಗೂರಿನಲ್ಲಿತ್ತು. ಆ ಸರಗೂರಿನಲ್ಲಿ ಹೋಗ್ತಾ ಇದ್ರು. ಮತ್ತು ಇತಿಹಾಸ ಪ್ರಸಿದ್ಧವಾದಂಥ ಪಕ್ಕದಲ್ಲೇ ಇರುವಂಥ ಬಿಜಿಪುರ ಗ್ರಾಮದಲ್ಲಿರುವ ಮಂಟೇಸ್ವಾಮಿ ಮತ್ತು ಕಪ್ಪಡಿ ಜಾತ್ರೆಯ ಸಮಯದಲ್ಲಿ, ಯುಗಾದಿಯ ಸಮಯದಲ್ಲಿ ಜಾತ್ರಾ ಮಹೋತ್ಸವಕ್ಕೆ ಲಕ್ಷಾಂತರ ಜನ ಏನು ಭಕ್ತಾದಿಗಳು ಬರ್ತಾರೆ. ಅವರೆಲ್ರಿಗೂ ಕೂಡ ಕರೆದು ಔತಣವನ್ನು ಇಕ್ಕಿ ಅವರಿಗೆ ದಾಸೋಹವನ್ನು ಮಾಡಿ ನೀಡಿದಂಥ ಇತಿಹಾಸ ನಮ್ಮ ಮಠಕ್ಕಿದೆ. ಈ ಮಠವನ್ನು ಹೊಸದಾಗಿ ಈಗಿರುವ ನಮ್ಮ ಬಸವರಾಜೇಂದ್ರ ಶ್ರೀಗಳವರು ಕಳೆದ ಒಂದು 10-15 ವರ್ಷಗಳಿಂದ ಈ ಜಾಗವನ್ನು ತೆಗೆದುಕೊಂಡು ನಮ್ಮ ರಸ್ತೆಯಲ್ಲೇ ಈ ಶ್ರೀ ಹೊಸ ಮಠವನ್ನು ಮಾಡಿ ಅನೇಕ ಬರುವಂಥ ಭಕ್ತಾದಿಗಳಿಗೆಲ್ಲರಿಗೂ ಕೂಡ ಅನ್ನದಾಸೋಹವನ್ನು ಮಾಡೋದ್ರ, ಪ್ರತಿನಿತ್ಯ ಅನ್ನದಾಸೋಹದ ಜೊತೆಗೆ ಯುಗಾದಿ ಹಬ್ಬದಲ್ಲಂತೂ ನಮ್ಮ ಶ್ರೀಮಠದ ವತಿಯಿಂದ 1 ಲಕ್ಷದವರೆಗೆ ಜನ ಇಲ್ಲಿ ಬರುವಂಥ ಮಂಟೇಸ್ವಾಮಿ ಮತ್ತು ಪರಿಸೆಗೆ ಬರುವಂಥ ಕಪ್ಪಡಿ ಪರಿಸೆಗೆ ಬರುವಂಥ ಜನ ಪ್ರಸಾದವನ್ನು ಸ್ವೀಕಾರ ಮಾಡಿ ಮುಂದಕ್ಕೆ ಹೋಗ್ತಾರೆ.
ಸರ್, ಈ ಸರಗೂರಿನ ಹೊಸ ಮಠದ ಇತಿಹಾಸ ಅಂದರೆ ಸಾವಿರಾರು ವರ್ಷಗಳ ಇತಿಹಾಸ ಇದೆಯಾ?
ಖಂಡಿತ ಇದೆ. ನಮ್ಮ ಮಲೆ ಮಹದೇಶ್ವರರವರು ತುಂಬ ಇಷ್ಟಪಟ್ಟಂಥ ಗ್ರಾಮ ನಮ್ಮ ಸರಗೂರು ಗ್ರಾಮ. ಈಗಲೂ ಕೂಡ ನಮ್ಮ ಸರಗೂರು ಗ್ರಾಮದ ಭಕ್ತರು ಪ್ರತಿ ಅಮಾವಾಸ್ಯೆಯಂದು ನಡೆಯುವಂಥ ಎಣ್ಣೆ ಮಜ್ಜನಕ್ಕೆ ನಮ್ಮ ಇಲ್ಲಿಂದಲೇ ಅವರು ಪೂಜೆ ಪುರಸ್ಕಾರಗಳನ್ನು ಮಾಡಿಕೊಂಡು ಹೋಗಿ ಅಲ್ಲಿ ಎಣ್ಣೆ ಮಜ್ಜನವನ್ನು ಮಾಡಿಸಿ ಬರುವಂಥದ್ದು ಪರಂಪರೆ ಇದೆ. ಮತ್ತು ಮಲೆ ಮಹದೇಶ್ವರರವರೇ ಇಲ್ಲಿಯ ಶರಣರೆಲ್ಲರನ್ನು ಕೂಡ ನೆಚ್ಚಿಕೊಂಡು ಈ ಗ್ರಾಮವನ್ನು ಅತಿ ಹೆಚ್ಚಿನ ಕಾಲ, 1 ತಿಂಗಳ 2 ತಿಂಗಳ ಕಾಲ ಬಂದು ಉಳ್ಕೋತಿದ್ರು ಅನ್ನೋದು ಇತಿಹಾಸ ಇದೆ.
ಅಂದರೆ ಹಲವು ಇತಿಹಾಸ ಪುರುಷರು ಈ ಒಂದು ಈ ಪುಣ್ಯ ಭೂಮಿಯಲ್ಲಿ ಅವರೇ
ಖಂಡಿತ ಖಂಡಿತ ಅನೇಕ 12ನೇ ಶತಮಾನದಲ್ಲಿ ಬಸವಣ್ಣನವರು ಮಾಡಿದಂಥ ಒಂದು ಕಲ್ಯಾಣ ಕ್ರಾಂತಿಯಿಂದ ಪ್ರೇರಿತಗೊಂಡಂಥ ಅನೇಕ ಯತಿಗಳು ಮತ್ತು ಸಂತರು, ಮಲೈ ಮಹದೇಶ್ವರರವರಾಗಲಿ, ಮಂಟೇಸ್ವಾಮೀಜಿಯವರಾಗಲಿ, ಮತ್ತು ನಮ್ಮ ಸಿದ್ದಪ್ಪಾಜಿಯವರಾಗಲಿ, ಇವರೆಲ್ಲರೂ ನಡೆದಾಡಿ ಮೆರೆದಾಡಿದಂಥ ಪುಣ್ಯಕ್ಷೇತ್ರ ಈ ನಮ್ಮ ಈ ಸರಗೂರು ಭಾಗದ ಕ್ಷೇತ್ರ. ಹಾಗೆಯೇ 4-5 ಕಿಲೋಮೀಟರ್ಗಳ ದೂರ ಹೋದರೆ ಪಕ್ಕದಲ್ಲೇ ನಮ್ಮ ಪಾರ್ವತಿ ಮಲ್ಲಿಕಾರ್ಜುನ ಸಮೇತರಾದಂಥ ಮುಡುಕುತೊರೆ ದೇವಾಲಯ ಕೂಡ ಇದೆ. ಅದರ ಮಧ್ಯದಲ್ಲೇ ಕೂಡ ಸರಗೂರ ಮಹದೇಶ್ವರ ಅಂತೇಳಿ ಸರಗೂರು ಹ್ಯಾಂಡ್ ಪೋಸ್ಟ್ನಿಂದ ಇಟ್ಕೊಂಡಿದ್ದಾರೆ. ಅಷ್ಟು ಇತಿಹಾಸ ಪ್ರಸಿದ್ಧವಾದಂಥ ಸ್ಥಳ ಇದು. ಈ ಮಠಕ್ಕೆ ತಮಗೆ ಸ್ವಾಗತ. ಅದರಲ್ಲೂ ಈ ದಿನ ವಿಶೇಷವಾಗಿ ತಾವು ಹುಣ್ಣಿಮೆಯ ಕಾರ್ಯಕ್ರಮದಲ್ಲಿ ಸಾಮೂಹಿಕ ಇಷ್ಟಲಿಂಗ ಪೂಜೆ ಅಂತ ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಿ, ತಮಗೆ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಬನ್ನಿ, ನಮ್ಮ ಶ್ರೀಮಠವನ್ನು ನೋಡೋರಂತೆ. ಹಾಗೆ ಈ ಭಾಗ ಎಲ್ಲ ಇರೋದಕ್ಕೆ ಪಾರ್ಕಿಂಗ್ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ಬರುವಂಥ ಭಕ್ತಾದಿಗಳು ಉಳ್ಕೊಳ್ಳಿಕ್ಕೆ ಅಂತೇಳಿ ಆ ಜಾತ್ರಾ ಸಮಯದಲ್ಲಿ ಬಂದು ಇಲ್ಲಿ ರಸಮಂಜರಿ ಕಾರ್ಯಕ್ರಮಗಳು, ಭಜನಾ ಕಾರ್ಯಕ್ರಮಗಳನ್ನು ಕೂಡ ಮಾಡ್ಕೋತೀವಿ. ಹಾಗೆ ಎದುರುಗಡೆ ಏನು ನೀವು ಕಾಣ್ತಾ ಇದೆ 1.5-2 ಎಕರೆ ಜಮೀನು ನಮ್ಮ ಸರಗೂರಿನ ಶರಣರು ಅವರು ಆ ದಿನ ನಡೆಯುವಂಥ ನಾಟಕ ಪ್ರದರ್ಶನಕ್ಕೆ ಆ ಜಾಗವನ್ನು ಬಿಟ್ಕೊಡ್ತಾರೆ. ಆ ಒಂದು ದಿನ ಯುಗಾದಿ ಹಬ್ಬದ ದಿನದಲ್ಲಿ ನಡೆಯುವಂಥ ನಾಟಕಕ್ಕೆ 25,000 ಜನಕ್ಕೂ ಹೆಚ್ಚಿನ ಪ್ರೇಕ್ಷಕರು ಕಪ್ಪಡಿ ಜಾತ್ರೆಗೆ ಬರುವಂಥವರು, ಮಂಟೇಸ್ವಾಮಿಯ ಮಠ ನುಗ್ಗುವ ಕಾರ್ಯಕ್ರಮಕ್ಕೆ ಬರುವಂಥ ಭಕ್ತರು ಎಲ್ಲ ನೋಡ್ತಾರೆ. ಅದಕ್ಕಾಗಿ ನಮ್ಮ ಹಳೆಯ ಮೈಸೂರು ಪ್ರಾಂತ್ಯದ ಎಲ್ಲ ಹಿರಿಯ ಕಲಾವಿದರೆಲ್ಲರೂ ಕೂಡ ನಮ್ಮ ಊರಿನವರೇ ನಾಟಕದ ಆಡಬೇಕು, ನಮ್ಮೂರಿನವರೇ ನಾಟಕ ಆಡಬೇಕು, ನಮ್ಮೂರಿನವರೇ ನಾಟಕ ಆಡಬೇಕು ಅಂತ ತುಂಬ ಹಕ್ಕೊತ್ತಾಯಗಳನ್ನು ಮಾಡ್ತಾರೆ. ಯಾಕೆಂದರೆ ಅವರಿಗೆ ಪ್ರೇಕ್ಷಕರ, ಕಲಾವಿದರಿಗೆ ಪ್ರೇಕ್ಷಕರೇ ಮುಖ್ಯ. ಆ ರೀತಿಯಾಗಿ ಮೊನ್ನೆಯಷ್ಟೇ ಕೂಡ ನಮ್ಮ ಶ್ರೀಮಠದಲ್ಲಿ ಹೊಸ ಈ ಬರುವಂಥ ಯುಗಾದಿಗೆ ದಕ್ಷಯಜ್ಞ ಅಥವಾ ಭೃಗಮುನಿಯ ಗರ್ವಭಂಗ ಎನ್ನುವ ನಾಟಕವನ್ನು ನಮ್ಮ ಹೆಸರಾಂತ ಸಮಾಜ ಸೇವಕರಾದಂಥ ಕಾಪು ಸಿದ್ದವೀರಪ್ಪನವರ ತಮ್ಮನಾದಂಥ ಸಿದ್ದವೀರಪ್ಪನವರು ಕೂಡ ಬಂದು ಅವರ ಅಧ್ಯಕ್ಷತೆಯಲ್ಲಿ ದಕ್ಷಯಜ್ಞ ನಾಟಕವನ್ನು ಆಡ್ತೀವಿ ಅಂತ ಹೇಳಿ ಮೊನ್ನೆಯಷ್ಟೇ ಕಾರ್ಯಕ್ರಮವನ್ನು ಮಾಡಿ ನಾಟಕ ಉದ್ಘಾಟನೆಯನ್ನು ಮಾಡೋಗಿದ್ದಾರೆ. ಅದು ಏಪ್ರಿಲ್ 17ನೇ ತಾರೀಕು ನಮ್ಮ ಶ್ರೀಮಠದ ಆವರಣದಲ್ಲಿ ಅದರ ಪ್ರದರ್ಶನ ಆಗ್ತದೆ. ಹಾಗೆ ಇದೇನು ನೀವು ನೋಡ್ತಾ ಇದ್ದೀರಾ, ನಮ್ಮ ಹಿರಿಯ ಶ್ರೀಗಳಾದಂಥ ನಂಜುಂಡ ಸ್ವಾಮಿಗಳವರ ಗದ್ದಿಗೆ. ನಂಜುಂಡ ಶ್ರೀಗಳವರು ಕೂಡ ತಮ್ಮ ತುಂಬ ಬಡತನ ಎಲ್ಲ ಎಷ್ಟೇ ಇದ್ದಿದ್ರು ಕೂಡ ತಮ್ಮ ಜಮೀನಿನಲ್ಲಿ ಬರುವಂಥ ಆದಾಯಗಳ ಜೊತೆಗೆ ಕೊಡುವಂಥ ಭಕ್ತರ ಕಾಣಿಕೆನಲ್ಲಿ ಅಂದಿನ ದಿನದಿಂದಲೂ ಕೂಡ ಬರುವಂಥ ಭಕ್ತರಿಗೆ ಅವರು ಪ್ರಸಾದವನ್ನು ಮಾಡ್ಕೊಂಡು ಹೋಗಬೇಕು, ನಮ್ಮ ಮಠದಿಂದ ಪ್ರಸಾದವನ್ನು ಸ್ವೀಕಾರ ಮಾಡಿ ಮಂಟೇಸ್ವಾಮಿಯವರ ದರ್ಶನ ಮಾಡಬೇಕು ಅಂತ ಉದಾತ್ತ ಧ್ಯೇಯವನ್ನು ಇಟ್ಕೊಂಡಿದ್ದಂಥ ನಂಜುಂಡ ಶ್ರೀಗಳು ಅವರ ಶಿವೈಕ್ಯರಾದ ನಂತರ ಪ್ರಸ್ತುತ ನಮ್ಮ ಈ ಮಠದ ಉಸ್ತುವಾರಿಯನ್ನು ಶ್ರೀ ಬಸವರಾಜೇಂದ್ರ ಶ್ರೀಗಳವರು ನಮ್ಮ ಸಿದ್ಧಗಂಗಾ ಮಠದ ಪರಮ ಪೂರ್ಣವಾಗಿ ಆ ಸಿದ್ಧಗಂಗಾ ಮಠದ ಶ್ರೀಗಳವರಿಗೆ ಸಂಪೂರ್ಣವಾಗಿ ಅರ್ಪಿಸಿಕೊಂಡು ಶ್ರೀ ದೇಗುಲ ಮಠದ ಶ್ರೀಗಳವರ ಆಶೀರ್ವಾದದೊಂದಿಗೆ ಈ ಮಠವನ್ನು ಮುನ್ನಡೆಸ್ತಾ ಇದ್ದಾರೆ. ಇದರ ಸಂಪೂರ್ಣವಾಗಿ ಸಿದ್ಧಗಂಗಾ ಶ್ರೀಗಳವರ ಒಂದು ಕೃಪಾಶೀರ್ವಾದವೇ ನಮ್ಮ ಶ್ರೀಮಠದ ಮೇಲಿದೆ. ಈಗ ನೀವೇನು ನೋಡ್ತಾ ಇದ್ದೀರಾ, ಇದು ಬಂದು ನಮ್ಮ ಲಿಂಗೈಕ್ಯ ಶ್ರೀ ನಂಜುಂಡಸ್ವಾಮಿಯವರ ಗದ್ದಿಗೆ. ಈ ಗದ್ದಿಗೆ ಒಳಗಡೆ ಬಂದರೆ ಏನೋ ಒಂದು ಪ್ರಶಾಂತ ವಾತಾವರಣ. ನಾವು ಈ ಗದ್ದಿಗೆಯ ಅಕ್ಕಪಕ್ಕ ಕೂಡ ಕನ್ನಡಿಗಳನ್ನು ಅಳವಡಿಸಿದ್ದೇವೆ. ಈಗ ಬಗ್ಗಿ ನೋಡಿದರೆ ಈ ಕಡೆಗೂ 108 ನಮ್ಮ ಈ ಲಿಂಗದ ರೂಪ ಅಲ್ಲಿ ಕಾಣಿಸುತ್ತೆ ಗದ್ದಿಗೆಯ. ಈ ಬಲಕ್ಕೆ ತಿರುಗಿ ನೋಡಿದರೂ ಕೂಡ 108 ಗದ್ದಿಗೆಯ ರೂಪ ಕಾಣಬೇಕು. ಆ ರೀತಿಯಾಗಿ ಇವರೇ ನಮ್ಮ ಹಿರಿಯ ನಂಜುಂಡ ಶ್ರೀಗಳವರು. ಹಾಗೆ ನಮ್ಮ ಶ್ರೀಮಠದ ಆವರಣಕ್ಕೆ ನೋಡಿ, ಎಡಭಾಗದಲ್ಲಿ ಏನಿದೆ ಇದು ಶಿವಕುಮಾರ ಮಹಾಸ್ವಾಮೀಜಿಗಳವರ ಪ್ರಸಾದ ಮಂದಿರ ಅಂತೇಳಿ. ಈ ಡೈನಿಂಗ್ ಹಾಲು. ಇಲ್ಲಿ ಬರುವಂಥ ಹೆಚ್ಚಿನ ಸಂಖ್ಯೆಯಲ್ಲಿ ವಿಶೇಷ ದಿನಗಳಲ್ಲಿ ಏನಾದರೂ ಕಾರ್ಯಕ್ರಮ ಮಠದ ವತಿಯಿಂದ ಆದರೆ ಇಲ್ಲಿ ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ. ಅದರಲ್ಲೂ ಕೂಡ ಪಾತ್ರೆಗಳ ವಿಚಾರಕ್ಕೆ ಬಂದಾಗ ನಿಮಗೆ ಅದ್ಭುತವಾದ ಪಾತ್ರೆಗಳನ್ನು ತೋರಿಸ್ತೇನೆ. ಹಾಗೆ ನಮ್ಮ ಈ ದಿನ ಹುಣ್ಣಿಮೆ ಕಾರ್ಯಕ್ರಮ ಆಗಿರೋದ್ರಿಂದ ಸಾಮೂಹಿಕ ಇಷ್ಟಲಿಂಗ ಪೂಜೆಯನ್ನು ಸಾಮೂಹಿಕ ಇಷ್ಟಲಿಂಗ ಪೂಜೆಗೋಸ್ಕರವಾಗಿ ನಮ್ಮೆಲ್ಲರಿಗೂ ಕೂಡ ಆ ಇಷ್ಟಲಿಂಗ ಪೂಜೆನ ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು ಅಂತ ಹೇಳಿಕೊಡೋದಕ್ಕೆ ಮತ್ತೊಂದು ನಮ್ಮ ಮಂಡ್ಯ ಜಿಲ್ಲೆಯ ಹೆಸರಾಂತ ಐತಿಹಾಸಿಕವಾದಂಥ ಶ್ರೀ ರಾಮಯೋಗೀಶ್ವರ ಮಠದ ಶ್ರೀಗಳಾದಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಿವಬಸವ ಸ್ವಾಮೀಜಿಗಳವರು ಆಗಮಿಸಿದ್ದಾರೆ. ಶ್ರೀಯುತರು ನಮ್ಮ ಜಾಗತಿಕ ಲಿಂಗಾಯತ ಮಹಾಸಭೆಯ ಗೌರವ ಅಧ್ಯಕ್ಷರು ಕೂಡ, ಬಸವ ಅನುಯಾಯಿಗಳು, ಜೊತೆಗೆ ಬಸವ ತತ್ವಗಳನ್ನು ಕೂಡ ಅನುಸರಿಸಿಕೊಂಡು ಎಲ್ಲ ಶ್ರೀಮಠದ ಭಕ್ತರಿಗೆ ತಮ್ಮ ದಿವ್ಯ ಆಶೀರ್ವಾದದ ಜೊತೆಗೆ ಅಲ್ಲಿಯೂ ಕೂಡ ನಿತ್ಯ ದಾಸೋಹವನ್ನು ಮಾಡ್ತಾ ಇರುವಂಥ ಶ್ರೀಗಳು ಅವರು ನಮ್ಮ ಶ್ರೀಮಠಕ್ಕೆ ಆಗಮಿಸಿದ್ದಾರೆ. ಹಾಗೆ ನಮ್ಮ ಈ ಮಠದ ಅಧ್ಯಕ್ಷರಾದಂಥ ಶ್ರೀ ಬಸವರಾಜೇಂದ್ರ ಸ್ವಾಮೀಜಿಗಳವರು ಕೂಡ ಶ್ರೀಮಠದಲ್ಲಿ ಈ ದಿನ ನಡೆಯುವಂಥ ವಿಶೇಷವಾದ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿ ನೇತೃತ್ವವನ್ನು ವಹಿಸಿಕೊಂಡು ಭಕ್ತರೆಲ್ಲರಿಗೂ ಕೂಡ ಇಬ್ಬರು ಸ್ವಾಮೀಜಿಗಳವರು ಈ ದಿನ ನಮಗೆ ಈ ಶ್ರೀಮಠದಲ್ಲಿ ಹಬ್ಬವೇ ಸರಿ. ಲಿಂಗಾಯತರಿಗೆ ಲಿಂಗಾಯತ ಧರ್ಮದ ಇಷ್ಟಲಿಂಗ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅನ್ನುವುದರ ಬಗ್ಗೆ ಅರಿವನ್ನು ತಿಳಿಸುವಂಥ ದೊಡ್ಡ ಕಾರ್ಯ ನಮ್ಮ ಶ್ರೀಮಠದ ವತಿಯಿಂದ ನಡೀತಾ ಇದೆ. ಬನ್ನಿ ಸ್ನೇಹಿತರೆ, ಮುಂದಿನ ಮಠದ ಪರಿಚಯವನ್ನು ಮಾಡ್ಕೊಳ್ಳೋಣ. ಇದೇ ನಮ್ಮ ಹೊಸ ಮಠ. ಇಲ್ಲಿ ಬರುವಂತ ಎಲ್ಲ ಭಕ್ತರಿಗೂ ಕೂಡ ಉಭಯ ಕುಸಾಲೋಪರಿ ಮಾಡೋದರ ಜೊತೆಗೆ ಪ್ರಸಾದವನ್ನ ಮಾಡೋದಕ್ಕೆ ನೋಡಿ ಬಲಗಡೆ ಏನಿದೆ ಪ್ರಸಾದ ನಿಲಯ. ಪ್ರತಿನಿತ್ಯ ಬರುವಂತ 100ರಿಂದ 150 ಜನ ಪ್ರತಿನಿತ್ಯ ಇಲ್ಲಿ ಪ್ರಸಾದವನ್ನ ಮಾಡ್ಕೊಂಡು ಹೋಗ್ತಾರೆ. ಇದು ಮಠದ ಮುಂಭಾಗ, ಶ್ರೀಗಳವರು ಬರುವಂತ ಭಕ್ತರನ್ನ ಉಭಯ ಕುಸಾಲೋಪರಿಯನ್ನ ವಿಚಾರಿಸುವಂತ ಸ್ಥಳ. ಹಾಗೆ ನಮ್ಮ ಮಠದ ಮುಖ್ಯ ಪ್ರಾಂಗಣ, ಅಲ್ಲಿ ಶ್ರೀಗಳವರು ವಿಶ್ರಾಂತಿ ಪಡೆಯುವಂತ ಜಾಗ. ಎಡಭಾಗದಲ್ಲಿ ಶ್ರೀಗಳವರು ಪ್ರಸಾದವನ್ನ ಮಾಡುವಂಥದ್ದು, ಮತ್ತೆ ಶ್ರೀಗಳವರು ಪ್ರತಿನಿತ್ಯ ಶಿವಪೂಜೆಯನ್ನ ಮಾಡುವಂತ ಜಾಗ ಕೂಡ ಈ ನಮ್ಮ ಶ್ರೀಮಠದ ಒಳಗಡೆನೇ ಇದೆ.